ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹಾಸನ ಜಿಲ್ಲೆ ಹೂವಿನಹಳ್ಳಿ ಕಾವಲು ನನ್ನ ಊರು. ವೃತ್ತಿ ತೊಗಲು ಬೊಂಬೆ ಆಟ. ನಾನು ಏಳನೇ ತಲೆಮಾರುಗಳಿಂದ ನಮ್ಮ ಕುಟುಂಬ ನಡೆಸ್ಕೊಂಡು ಬರ್ತಾ ಇದೆ. ತೊಗಲು ಬೊಂಬೆ ಆಟ ಸಾಮಾನ್ಯವಾಗಿ ಇಂದಿನ ಕಾಲದ ಸಿನಿಮಾ. ಪರದೆಯ ಮೇಲೆ, ಪರದೆಯ ಹಿಂದೆ ಚರ್ಮವನ್ನಿಟ್ಟು ಅದರ ಹಿಂದೆ ಬೆಳಕನ್ನು ಹಾಯಿಸಿ ಪ್ರದರ್ಶನ ಮಾಡುವಂಥದ್ದು ಪುರಾತನ ಸಿನಿಮಾ. ಆಧುನಿಕ ಸಿನಿಮಾ ಈಗ ಏನಾಗಿದೆ, ಪರದೆಯ ಮೇಲೆಯೇ ಹಿಂದಿನಿಂದ ಬಿಡುವಂಥದ್ದು. ಇಲ್ಲಿ ಬದಲಾವಣೆಗಳಾಗ್ತಾ ಏನು ಬಂತು ಅಂದರೆ, ಈ ತೊಗಲು ಬೊಂಬೆ ಆಟದವರು ಪುರಾಣ ಕಥೆಗಳನ್ನೇ ಇಟ್ಟುಕೊಂಡು ಪ್ರದರ್ಶನ ಮಾಡ್ತಾ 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 ಬಂದಾಗ ಒಂದು ಸಮುದಾಯಕ್ಕೆ ಸೀಮಿತವಾಗಿ ಮಾಡ್ಕೊಂಡು ಬಂದಿದ್ರಿಂದ ತಮ್ಮ ಅಸ್ತಿತ್ವವನ್ನು ಬಹುಶಃ ಕಳ್ಕೊಳ್ತಾ ಹೋದರು. ಕೆಲವು ಕಡೆ ಜಾನಪದ ಕಥೆಗಳನ್ನು, ಬೇರೆ ಬೇರೆ ಕಥೆಗಳನ್ನು ಮಾಡಿಕೊಂಡು ಬೇರೆ ಬೇರೆ ಧರ್ಮಗಳ ಕಥೆಗಳನ್ನು ಮಾಡ್ತಾ ಇದ್ದಿದ್ರೆ ಬಹುಶಃ ಇವತ್ತು ಕೂಡ ಇವರು ಉಳ್ಕೊಳ್ತಾ ಇದ್ರೇನೋ ನನ್ನ ನನ್ನ ಅನಿಸಿಕೆ. ಕೆಲವು ಧರ್ಮಕ್ಕೆ ಮಾತ್ರ ಸೀಮಿತವಾದ್ರಿಂದ ಇವರು ಅವರೂ ತಿರಸ್ಕರಿಸಿದ್ರು ಇವರನ್ನ, ಇವರು ಕೂಡ ಮೂಲೆ ಗುಂಪಾದ ಹೋದರು. ಆಮೇಲೆ ಜೊತೆಗೆ ಇನ್ನೊಂದು ಏನು ಅಂದರೆ, ತೊಗಲು ಬೊಂಬೆ ಆಟದಲ್ಲಿ ಕೇವಲ ಒಂದು ಕಲೆ ಮಾತ್ರ ಅಲ್ಲ, ಇದರಲ್ಲಿ ಚರ್ಮ ಹದಗಾರ ಹದವನ್ನು ಮಾಡುವಂಥ ಚಮ್ಮಾರನಾಗಬೇಕು, ಚರ್ಮ ಹದ ಮಾಡಿದ್ಮೇಲೆ ಒಳ್ಳೆಯ ಚಿತ್ರಕಲೆಯನ್ನು ಬಿಡಿಸುವಂಥ ಕಲಾವಿದ ಆಗಬೇಕು, ಒಳ್ಳೆಯ ಸಂಗೀತವನ್ನು ಅಭ್ಯಾಸ ಮಾಡಬೇಕು, ಸಾಹಿತ್ಯಗಳು ಗೊತ್ತಿರಬೇಕು, ಅವನಿಗೆ ಆ ಬೊಂಬೆಗಳನ್ನು ಆಟಿಸುವಂಥ ಚಾಕಚಾಕ್ಯತೆ ಕೊಟ್ಟಿರಬೇಕು, ಸ್ಟೇಜ್ಗಳನ್ನ ಯಾವ ರೀತಿ ಮಾಡಬೇಕು ಅಂತ ಗೊತ್ತಿರಬೇಕು, ಬೆಳಕನ್ನು ಹೇಗೆ ಆಯಿಸ್ಕೊಳ್ಬೇಕು ಅಂತ ಗೊತ್ತಿರಬೇಕು. ಬೇರೆ ಬೇರೆ ಎಲ್ಲ ಕಲೆಗಳನ್ನು ಸಮ್ಮಿಳಿತವಾಗಿ ಮಾಡಿಕೊಂಡಾದಾಗ ಒಂದು ಕಲೆ ಆಗ್ತದೆ. ಇಲ್ಲದ್ರೆ ಇದನ್ನು ವಿಭಾಗ ಮಾಡಿದ್ರೆ ಒಂದೊಂದೇ ಕಲೆಯಲ್ಲಿ ಅವನು ಎಲ್ಲೇ ಆಡಿಕೊಂಡ್ರು ಇವತ್ತು ವೇದಿಕೆ ಮೇಲೆ ಕೂತ್ಕೊಂಡು ಆಡಾಡ್ಬಿಟ್ರೆ ಅವನು ಆರಾಮ್ಸೆ ಹೋಗ್ಬಿಡ್ತಾನೆ, ಮಾಡ್ಕೊಂಡು ಹೋಗ್ಬೋದು. ಇಲ್ಲ ಒಂದು ಚಿತ್ರವನ್ನು ಬೆರೆಸಿ ಬರೆಸಿ ಎಲ್ಲ ಒಂದು ಕಡೆ ಹಾಕ್ಬಿಟ್ರೆ ಅವನು ಚಿತ್ರ ಕಲಾವಿದ ಆಗೋಗ್ಬಿಡ್ತಾನೆ. ಆದ್ರೆ ಹಂಗಲ್ಲ, ಇದು ಬೊಂಬೆ ಆಟದಲ್ಲಿ ಎಲ್ಲ ಕಲಾವಿದರ ಸಮ್ಮಿಳಿತವೇ ಒಂದು ಕಲೆ. ಆದ್ರಿಂದ ಇದು ಇವತ್ತು ನಶಿಸಿ ಹೋಗ್ತಾ ಇದೆ. ಯಾರು ಅಷ್ಟೊಂದು ಯಾಕೆ ಹಿಂದೆಲ್ಲ ಅಂತೂ ಒಂದು ಜನಾಂಗದಲ್ಲೇ ಮಾಡ್ಕೊಂಡು ಬರ್ತಾ ಇದ್ವು. ನಮ್ಮ ತಂದೆ ಮಾಡೋರು, ನಮ್ಮ ತಂದೆ ಜೊತೆಲಿ ಇತ್ಕೊಂಡು ಇತ್ಕೊಂಡು ನಾನು ಬಾಲ್ಯದಿಂದಲೇ ಅಭ್ಯಾಸ ಮಾಡ್ಕೊಂಡು ಕರಗತ ಮಾಡ್ಕೊಂಡು ಬಂದ್ಬಿಡ್ತಿದ್ದೆ, ಅದು ಆಗ್ತಿತ್ತು. ಆದ್ರೆ ಇವತ್ತು ಹಂಗೆ ಆಗ್ತಾ ಇಲ್ಲ. ಬೇರೆ ಇವು ವರ್ಷಕ್ಕೆಲ್ಲೋ ಒಂದು ಪ್ರೋ ಬೊಂಬೆ ಆಟ ಸಿಗ್ತದೆ. ಆ ಒಂದು ವರ್ಷಕ್ಕೋಸ್ಕರ ಇವನು ಒಂದು ವರ್ಷದ ಗಂಟ ತಾಲೀಮು ಮಾಡೋಕ್ಕಾಗೋದಿಲ್ಲ. ಯಾವತ್ತೂ ಒಂದು ಬೊಂಬೆ ಆಟ ಸಿಕ್ತಾಗ ಅದನ್ನು ಮಾಡ್ಲಿಕ್ಕೆ ಹೋದಾಗ ಅವನಿಗೆ ಏನಾಗ್ತದಂದ್ರೆ ಯಾವುದೇ ಸಾಧನೆ ಇರೋದಿಲ್ಲ, ಹೋಗಿ ಅಲ್ಲೇ ಅದು ಅದು ತಪ್ತಾನೆ. ಆಗ ಜನರಿಗೆ ಅದು ಇಷ್ಟ ಆಗೋದಿಲ್ಲ, ಆಗ ಅದು ಮೂಲೆ ಗುಂಪಾಗ್ತಾ ಹೋಗುತ್ತೆ. ಇಲ್ಲಿ ಸಮಾಜ ಮತ್ತೆ ಕಲಾವಿದ ಇವರೆಲ್ಲರ ಕಾರಣದಿಂದ ಇವತ್ತು ಇದು.
ಮೂಲೆ ಗುಂಪಾಗ್ತಾ ಇದೆ. ಇನ್ನು ಸರ್ಕಾರಗಳು ಏನಂತಂದ್ರೆ ಯಾರು ಅವರಿಗೆ ಹೆಚ್ಚು ಓಟ್ಗಳು ಕೊಡ್ತಾರೋ ಅಂಥವ್ರನ್ನ ಮಾತ್ರ ಗಮನಿಸ್ತಾ ಹೋಗ್ತಾರೆ ಹೊರತು ಇಂಥ ಬಡ ಕಲಾವಿದರನ್ನ ಯಾರು ಗಮನಿಸ್ತಾ ಹೋಗೋದಿಲ್ಲ. ಅವರು ಅವರ ಮೂಲೆ ಗುಂಪೇನೆ. ಇವರು ತಮ್ಮ ಅಸ್ತಿತ್ವವನ್ನು ತಾವು ಕಾಪಾಡ್ಕೊಳ್ಬೇಕು ಅಂದ್ರೆ ಇಲ್ಲ ಬೇರೆ ವೃತ್ತಿಯನ್ನು ಮಾಡ್ಕೊಂಡು ತಮ್ಮ ಬದುಕನ್ನು ಕಟ್ಕೊಳ್ಬೇಕು, ಇಲ್ಲ ಅಂದ್ರೆ ಈ ಬೊಂಬೆ ಆಟದಲ್ಲೇ ಒಳ್ಳೊಳ್ಳೆ ಆವಿಷ್ ಆವಿಷ್ಕಾರಗಳನ್ನು ಮಾಡಿಕೊಂಡು ಅದರ ಮೂಲಕವಾಗಿ ಜನರಿಗೆ ಏನಾದ್ರು ಕೊಡ್ಲಿಕ್ಕೆ ಸಾಧ್ಯ ಆಗ್ತದ, ಅದನ್ನು ಯೋಚನೆ ಮಾಡಬೇಕು. ನಾವು ಕೊಡೋದ್ರ ಮೇಲೆ ಅದು ಡಿಪೆಂಡ್ ಆಗ್ತಾ ಇದೆ ಸರ್, ನಾವು ಯಾವ ರೀತಿ ಕೊಡ್ತೀವಿ. ಈಗ ನಾನು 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 ಬೊಂಬೆ ಆಟ ಪ್ರಾರಂಭ ಮಾಡಿದ್ಮೇಲೆ ಪೌರಾಣಿಕದ ಜೊತೆಗೆ ನಾನೇನು ಮಾಡ್ತೀನಿ, ಸಾಮಾಜಿಕ ಗೊಂಬೆಗಳನ್ನು, ಹಿಸ್ಟಾರಿಕಲ್ ಬೊಂಬೆ ಆಟಗಳನ್ನು ಮಾಡಿಕೊಂಡು ಆಮೇಲೆ ಸಾಮಾಜಿಕ ಕಾರ್ಯಕ್ರಮಗಳು ಅಂದರೆ ಪರಿಸರ ಸ್ವಚ್ಛತೆ, ಶುದ್ಧ ನೀರು ಸೇವನೆ, ಸಾಂಕ್ರಾಮಿಕ ರೋಗಗಳ ಬಗ್ಗೆ, ಮತ್ತು ಎಚ್ ಐ ವಿ ಏಡ್ಸ್ ಬಗ್ಗೆ, ಕ್ಯಾನ್ಸರ್ ಬಗ್ಗೆ, ಈಗ ಬೇರೆ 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 ರೀತಿಯಲ್ಲಿ ಬೊಂಬೆ ಆಟಗಳನ್ನು ಮಾಡಿ ಸರ್ಕಾರದ ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸುವಂಥ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಪ್ರದರ್ಶನ ಮಾಡ್ತೇನೆ. ಅದರ ಮೂಲಕವಾಗಿ ನನ್ನ ಸ್ವಕಾರ್ಯ ಮತ್ತು ಸ್ವಾಮಿ ಕಾರ್ಯ ಎರಡೂ ಆಗ್ತಾ ಇರೋದ್ರಿಂದ ನಾನು ಬದುಕ್ತಾ ಇದ್ದೇನೆ, ಕಲೆಯನ್ನು ಉಳಿಸ್ಕೊಳ್ತಾ ಇದ್ದೇನೆ. ಇಲ್ಲ, ಯಾಕಿಲ್ಲ ಅಂತಂದ್ರೆ ಇದು ಗ್ರಾಮೀಣ, ಇದನ್ನು ಹೇಳಿ ಕೇಳಿ ಇದು ಗ್ರಾಮೀಣ ಭಾಗದ ಕಲೆ. ಹಳ್ಳಿ ಹಳ್ಳಿಗಳಲ್ಲಿ ಸುಗ್ಗಿ ಕಾಲ ಇರೋದು, ಒಂದು ದೇವರ ಉತ್ಸವಗಳಿರೋದು, ಆ ಉತ್ಸವಗಳಲ್ಲಿ ಇದಕ್ಕೆ ತುಂಬಾ ಪ್ರಾಧಾನ್ಯತೆ, ಜನ ತನ್ಮಯದಿಂದ ನೋಡೋರು, ಆಲಿಸೋರು. ಇವತ್ತು ಏನಾಗಿದೆ ಅಂದರೆ ಎಲ್ಲ ಆರ್ಕೆಸ್ಟ್ರಾಗಳು ಬಂದು ಹೋಗಿದ್ದಾವೆ, ಸಿನಿಮಾಗಳು, ಯಾವುದೇ ಉತ್ಸವಗಳಿಲ್ಲ. ಅಲ್ಲಿ ರಾಜಕೀಯ ಪ್ರವೇಶ ಮಾಡಿದೆ, ಪ್ರತಿಯೊಂದು ಹಳ್ಳಿಯ ಮನೆ ಮನೆಗಳಿಗೂ ರಾಜಕೀಯ ಪ್ರವೇಶ ಮಾಡಿದೆ. ಅಲ್ಲಿ ಇಲ್ಲಿ ಇಲ್ಲಿ ಬೊಂಬೆ ಆಟದ ಸ್ಟೇಜ್ ಮಾಡಬೇಕು ಅಂತಂದ್ರೆ ಇಲ್ಲಿ ಕಾಂಗ್ರೆಸ್ನವ್ರದ್ದು ಜಾಗ, ಅಲ್ಲಿ ಮಾಡಬೇಡಿ. ಒಂದು ಊರಿನಲ್ಲಿ ನಾವು ಹಿಂದೆಲ್ಲ ಹೋಗಿ ಒಂದು ಕಡೆ ಮಾಡಬೇಕು ಅಂತಂದ್ರೆ ಸಾರ್ವಜನಿಕ ಸ್ಥಳ ಇರೋದು. ಈಗ ಅಂದ್ರೆ ಸಾರ್ವಜನಿಕ ಸ್ಥಳ ಇಲ್ಲ, ಇಲ್ಲಿ ಪಕ್ಷದ ಸ್ಥಳಗಳಿದಾವೆ ಈಗೆಲ್ಲ. ಈ ತರ ಆಗಿ ಗ್ರಾಮಗಳು ಕೂಡ ಅಧ್ವಾನ ಆಗೋಗಿದ್ದಾವೆ. ಪ್ರತಿಯೊಂದು ಗ್ರಾಮದಲ್ಲೂ ಇವತ್ತು ಮದ್ಯದ ಅಂಗಡಿಗಳು ಜಾಸ್ತಿ ಆಗಿದ್ದಾವೆ. ಆ ಎಲ್ಲಿ ಸಣ್ಣ ಮಕ್ಕಳು ಕೂಡ ಕುಡಿತಕ್ಕೊಳಗಾಗಿದ್ದಾರೆ. ಅವರಿಗೆ ಕುಡಿದು ಮತ್ನಲ್ಲಿ ಹೋಗ್ತಾರೆ ಹೊರತು ಅವರಿಗೆ ಸಾಮಾಜಿಕ ಚಿಂತನೆಗಳಿಲ್ಲ. ಅಲ್ಲಿ ಸಾಮಾಜಿಕ ಚಿಂತನೆಗಳಿಲ್ಲ, ಕಲೆ ಕಲೆದ್ರ ಬಗ್ಗೆ ಇಲ್ಲ. ಯಾವುದೇ ಜಾತ್ರೆಗಳನ್ನು ಮಾಡಿಕೊಂಡು ಡಿ ಜೆ ಎಲ್ಲನೂ ಹಾಕೊಂಡು ಮಾಡುವಂಥದ್ದು ಸ್ಥಿತಿಗಳಾಗೋಗಿದೆ. ಇಲ್ಲ, ಇದ್ದಾರೆ, ಜಾಸ್ತಿ ಇದೆ. ಅಂದ್ರೆ ಎಲ್ಲರೂ ಕೆಟ್ಟವರೇ ಆಗಿರೋದಿಲ್ಲ. ಇವತ್ತು ಕಲೆಯನ್ನು ಆಸ್ವಾದಿಸೋರು, ಪ್ರೀತಿಸೋರು, ಅದ್ರ ಬಗ್ಗೆ ಅಧ್ಯಯನ ಮಾಡೋರು ಇವರೆಲ್ಲರೂ ಕೂಡ ಇದ್ದಾರೆ. ಆಮೇಲೆ ಕಲೆಯನ್ನು ಮಾಡೋರು ಕೂಡ ಸಾಧನೆ ಮಾಡಿ ತಮ್ಮ ಜೀವಮಾನವನ್ನೇ ಅದಕ್ಕೆ ಅರ್ಪಿಸ್ಕೊಳ್ಳುವಂಥ ಮಹಾನುಭಾವರು ಇದ್ದಾರೆ. ಎಲ್ಲರೂ ಇದ್ದಾರೆ ಸರ್. ಎಲ್ಲರೂ ಇದ್ರೆ ಅದರ ಪರ್ಸೆಂಟೇಜ್ ಜಾಸ್ತಿ ಇದೆ ಸರ್. ನನ್ನ ಆಲೋಚನೆ ಏನು ಅಂದರೆ, ಈಗಿನ ಜನಕ್ಕೆ ಏನನ್ನು ನಾವು ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ, ಏನನ್ನು ಕೊಡ್ಲಿಕ್ಕೆ ಅಂದರೆ ಅವ್ರು ಬಯಸಿದ್ದೆಲ್ಲ ಕೊಡೋದಲ್ಲ. ನಮ್ಮ ಸಂಸ್ಕೃತಿ, ನಮ್ಮ ಭಾರತೀಯ ಪರಂಪರೆಗಳು, ನಮ್ಮ ಜಾನಪದ ಕಲೆಗಳು, ಇವೆಲ್ಲವನ್ನು ನಾವು ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕು ಮಕ್ಕಳಿಂದಾನೆ.
ಶಾಲೆಗಳಿಗೆ ಹೋಗಿ ಆ ಮಕ್ಕಳಿಗೆ ಇಂಥದ್ದೊಂದು ಕಲೆ ಇತ್ತು ನಮ್ಮಲ್ಲಿ, ಈ ಕಲೆಯ ಮೂಲಕ ನಾವು ಎಜುಕೇಷನ್ನು ಕೂಡ ನಾವು ಮಾಡ್ಬೋದಾಗಿತ್ತು. ಇವ ಸಾಮಾನ್ಯವಾಗಿ ಎಲ್ಲ ಕಲೆಗಳು ಕೂಡ ನಮಗೆ ಒಳ್ಳೆಯದನ್ನು ಕೆಟ್ಟದ್ದನ್ನು ಹೇಳಲಿಕ್ಕೋಸ್ಕರನೇ ಕಲೆಗಳು ಪ್ರಾರಂಭ ಆಗಿದ್ದು. ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಯೋಚನೆ ಮಾಡುವಂಥ ಶಕ್ತಿಯನ್ನು ತೋರಿಸ್ಲಿಕ್ಕೆ ಬಂದಿದ್ದಂಥ ಕಲೆಗಳು. ಈ ಕಲೆಯ ಮೂಲಕವಾಗಿ ಜನರಿಗೆ ನಾವು ಏನನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತೆ ಈ ಕಲೆಯ ಪ್ರೌಢಿಮೆ ಏನಿದೆಯೋ ಇದರ ಜೊತೆಗೆ ಈ ಕಲೆಯ ಸಾಮರ್ಥ್ಯ, ಶಕ್ತಿ, ಅದ್ಭುತತೆ ಇವೆಲ್ಲ ಇದೆ. ಒಂದೊಂದು ಬೊಂಬೆಗಳು, ಈಗ ನಮ್ಮ ತಾತ ಮುತ್ತಾತರು ಮಾಡಿರುವಂಥ ಬೊಂಬೆಗಳು ಅದ್ಭುತವಾಗಿ ಮೊನಾಲಿಸಾ ಬೊಂಬೆಗಳಿಗಿಂತ ಬೊಮ್ಮ ಪೇಂಟಿಂಗ್ಸ್ಗಿಂತ ಅದ್ಭುತವಾದ ಬೊಂಬೆಗಳನ್ನು ತಯಾರು ಮಾಡಿದ್ದಾರೆ. ಇವತ್ತು ಆ ಬೊಂಬೆಗಳು ಬೇರೆ ಬೇರೆ ದೇಶಗಳಲ್ಲಿ ಹೋಗಿ ಮ್ಯೂಸಿಯಂನಲ್ಲಿ ಲಕ್ಷಾಂತರ ರೂಪಾಯಿ ಬೆಲೆ ಮಾರಾಟ ಮಾಡ್ತಾ ಇದ್ದಾರೆ. ಯಾರೋ ತಗೊಂಡು ಹೋಗಿ ಮಾರಾಟ ಮಾಡಿದ್ರು. ಅವರ ಬೊಂಬೆ ಆಟದವನ ಹತ್ರ ಬಂದು, ಏ ಕೊಡೆಯ ನಿನ್ನ ಬೊಂಬೆ, ನಾನು ನಿನಗೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಇಲ್ಲಿ ಕರ್ಕೊಂಡು ಹೋಗ್ತೀನಿ. ಇವತ್ತು ಕೂಡ ನಮ್ಮ ತಂದೆಯವರನ್ನ ನಮ್ಮನ್ನ ಮೋಸ ಮಾಡಿ ತಗೊಂಡು ಹೋದಂಥವ್ರು ಮ್ಯೂಸಿಯಂಗಳಲ್ಲಿ ಬೇಕಾದಷ್ಟು ದುಡ್ಡು ಮಾಡ್ಕೊಂಡಿದ್ದಾರೆ. ಆಮೇಲೆ ಇನ್ನೊಂದೇನು ಅಂತಂದ್ರೆ, ಮೂಲ ಕಲಾವಿದನಿಗೆ ಇಲ್ಲಿ ಅವಕಾಶ ಸಿಗ್ತಾ ಇಲ್ಲ. ದೊಡ್ಡ ದುರಂತ ಇದು ಅಂತಂದ್ರೆ, ಸರ್ಕಾರ ಬೇಕಾದಷ್ಟು ಹಣ ಕೊಡ್ತಾ ಇದೆ ಕಲಾವಿದರಿಗೆ ಅಂತ ಕೊಟ್ಬಿಡ್ತದೆ. ಆದರೆ ಕಲಾವಿದರನ್ನ ಏನು ಕರ್ಕೊಂಡೋಗುವಂಥ ಟೇಕೆದಾರ ಏನಿದಾರೋ ಅವರೇ ಕಲಾವಿದರನ್ನ ಹುಟ್ಟಿಸ ಹುಟ್ಟಿಸಿದ್ದಾರೆ. ಈಗ ಎಲ್ಲೋ ಈಗ ಬೇರೆ ದೇಶಗಳಿಗೆ ಹೋಗ್ಬೇಕು, ಈಗ ಅಕ್ಕ ಸಮ್ಮೇಳನಕ್ಕೆ ಹೋಗ್ತಾರೆ. ಅಕ್ಕ ಸಮ್ಮೇಳನಕ್ಕೆ ಹೋದ್ರೆ ಮೂಲ ಕಲಾವಿದ ಜಾನಪದ ಕಲಾವಿದ ಹೋಗೋದಲ್ಲ ಅಲ್ಲಿ. ಈಗ ನನ್ನ ಹತ್ರ ಬರ್ತಾರೆ, ಏ ಗುಂಡರಾಜ್ ಅವರೇ ಒಂದು ಐದು ಒಂದು ಹತ್ತು ಬೊಂಬೆ ಮಾಡ್ಕೊಡ್ರಿ, ನಿಮ್ಗೆ ಹಣ ಹಣ ತಗೊಳ್ರಿ. ಹತ್ತು ಬೊಂಬೆಗಳನ್ನ ಮಾಡ್ಕೊಂಡು ಹತ್ತು ಡೈಲಾಗ್ ಕರ್ಕೊಂಡು ಇವರೇ ಗೊಂಬೆ ಆಟದವರಲ್ಲಿ. ಮೂಲ ಕಲಾವಿದನೇ ಅವಕಾಶಗಳಿಲ್ಲ. ಇಂಥ ದುರಂತಗಳಿಂದ ಕಲೆಗಳು ಕಲಾವಿದ ಮೂಲ ಕಲಾವಿದ ಸೊರಗ್ತಾ ಇದ್ದಾನೆ. ಅವನು ಸೊರಗಾಗ ಅವನಿಗೆ ಏಸಿಗೆ ಬಂದು ಹೋಗ್ಬಿಡುತ್ತೆ ಕಲೆ ಬಗ್ಗೆ. ಏನು ಕಟ್ಕೊಂಡು ಏನು ಮಾಡಬೇಕು, ಮುಂದಿನ ನಮ್ಮ ಪೀಳಿಗೆ ಇದನ್ನು ಸಾಗಿಸೋಕೆ ಸಾಗಿಸಿದ್ರೆ ಅವ್ರ ಬದುಕನ್ನು ಹೆಂಗೆ ಕಟ್ಕೊಳ್ತಾರೆ ಅವರು. ಆಮೇಲೆ ಜೊತೆಗೆ ಸರ್, ಜಾನಪದ ಕಲಾವಿದರ ಏನಿದಾರೋ ಅವರಿಗೆ ಒಂದು ಜನಾಂಗ ನಿಂದನೆ. ಏ ಗೊಂಬೆಯಾರು, ಸಿಳ್ಳೆ ಖ್ಯಾತದವರು, ಸಿಳ್ಳೆ ಖ್ಯಾತರು, ಈ ಥರ ಈಗ ಏನು ಪ್ರಾಂತೀಯವಾಗಿ ಕರೀತಾರೆ ಇವರನ್ನ. ಈಗ ಹಾಸನ ಜಿಲ್ಲೆಯಲ್ಲಿ ಗೊಂಬೆರಾಮರು ಅಂತ ಕರೀತಾರೆ, ಮಂಡ್ಯ ಜಿಲ್ಲೆಯಲ್ಲಿ ಗೊಂಬೆರು ಅಂತ ಕರೀತಾರೆ, ಇನ್ನು ಕೆಲವು ಕಿಳ್ಳೆಖ್ಯಾತರು ಅಂತ ಕರೀತಾರೆ, ಸಿಳ್ಳೆಖ್ಯಾತರು ಅಂತ ಕರೀತಾರೆ, ಕಟುಬ್ರು ಅಂತ ಕರೀತಾರೆ, ಜಾಲಗಾರರು ಅಂತ, ಬುಡ್ಡೆ ಬೆಸರು ಅಂತ ಕರೀತಾರೆ, ನಿಮ್ಮ ಮಹಾರಾಷ್ಟ್ರದ ಬಾರಿಗೆ ಹೋದ್ರೆ ಕೇತ್ರಿ ಅಂತ ಕರೀತಾರೆ. ಈಗ ಒಂದೇ ಕಲಾವಿದರನ್ನ ಒಬ್ಬೇ ಕಲಾವಿದರನ್ನ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಅವರಿಗೆ ಈ ಕಿಳ್ಳೆಖ್ಯಾತರು ಸಿಳ್ಳೆಖ್ಯಾತರು ಅಂತ ಅನ್ನೋ ಒಂದು ಭಾವನೆ ಏನಾಗುತ್ತೆ ಅಂದ್ರೆ, ಲೇ ಸಿಳ್ಳೆಖ್ಯಾತ, ಆ ಮಕ್ಕಳಿಗೆ ಏನಾಗುತ್ತಂದ್ರೆ, ಓ ಸಿಳ್ಳೆಖ್ಯಾತ ಅಂತಂದ್ರೆ ಇದು ಅಪಮಾನಕರವಾದ ಶಬ್ದ. ಇದರಿಂದ ಮಕ್ಕಳಿಗೆ ಏನು ಮಾಡ್ತಾರೆ, ಅದು ಕಲೆ ಬಗ್ಗೆ ಆಸಕ್ತಿಯನ್ನೇ ಬಿಟ್ಬಿಡ್ತವೆ. ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಇಷ್ಟೊಂದು ಶ್ರೀಮಂತ ಕಲೆ, ಅದ್ಭುತವಾದ ಕಲೆ. ಆ ಚಿತ್ರವನ್ನು ನೀವು ಸರ್, ನಮ್ಮ ಹತ್ರ ಇರುವಂಥ, ನನ್ನ ಹತ್ರನೇ ಇರುವಂಥ ಒಂದು ಮುನ್ನೂರು ನಾನ್ನೂರು ವರ್ಷದ ಹಳೆಯ ಬೊಂಬೆಗಳು, ಈಗ ನಾನು ತಯಾರು ಮಾಡ್ತಾ ಇರೋ ಬೊಂಬೆಗಳನ್ನು ನೀವು ನೋಡಿದ್ರೆ ಅಷ್ಟೊಂದು ಅದ್ಭುತವಾದ ಕಲೆಗಳವು. ಅಂಥ ಶ್ರೀಮಂತ ಕಲೆ ಇವತ್ತು ಮಣ್ಣಲ್ಲಿ ಮಣ್ಣು ಹಿಡಿದು ಹೋಗ್ತಾ ಇದೆ. ಇದು ಒಂದು ನಮ್ಮ ದೇಶದ ದುರಂತ. ಬೇರೆ ಬೇರೆ ದೇಶಗಳಲ್ಲಿ ನೋಡಿದ್ದೇನೆ ನಾನು, ಅಲ್ಲಿ ಅವರನ್ನು ಯಾವ ರೀತಿ ಮೆರೆಸ್ತಾ ಇದ್ದಾರೆ ಅಂತಂದರೆ, ನನ್ನ ದೇಶದ ಕಲೆ ಅದು. ಇವತ್ತು ನಾನು ಮೊನ್ನೆ ನನಗೆ ಒಂದು ತೊಂಬತ್ತೆಂಟು ದೇಶಗಳು ನನ್ನ ಜೀವಮಾನ ಸಾಧನೆಗೆ ತೊಂಬತ್ತೆಂಟು ದೇಶಗಳು ನನಗೆ ಸನ್ಮಾನ ಮಾಡಿದ್ವು. ಕೊರಿಯಾ ದೇಶದ ಚೋಂಚೂನಲ್ಲಿ, ಅಲ್ಲಿ ಅಲ್ಲಿಯ ಕಲಾವಿದರನ್ನ ಎಷ್ಟು ಅದ್ಭುತವಾಗಿ ಬಿಂಬಿಸ್ತಾರೆ ಅಂದರೆ, ಇವತ್ತು ನಿಜವಾದ ಕಲಾವಿದ ಇವತ್ತು ಮೂಲೆ ಗುಂಪು. ಇಲ್ಲಿ ಯಾವುದೇ ಪ್ರಶಸ್ತಿ ತಂದರೂ ನಿಮ್ಮನ್ನು ಯಾರೂ ಗಮನಿಸೋದಿಲ್ಲ. ಇಲ್ಲಿ ಸರ್ಕಾರ ಮಾಡ್ತು, ಅವರಿಗೆ ನೀವು ರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕು ಅಂದರೆ ಎಲ್ಲರೂ ವೋಟ್ ಮಾಡಬೇಕಂತ ಜನಗಳೆಲ್ಲ. ಎಂಥ ಒಂದು ನಾಚಿಕೆಗೇಡಿನ ವಿಷಯಗಳು ಸರ್ ಇವೆಲ್ಲ.